ನೋಡ್ರಿ, ಬಸನಗೌಡ ಏನ್ ಅನ್ಯಾಯ ಮಾಡ್ಯಾರ? ಏನ್ ಅವ್ರು ಪಾರ್ಟಿ ವಿರುದ್ಧ ಮಾತಾಡ್ಯಾರ? ಏನಿಲ್ಲ, ವ್ಯಕ್ತಿ ವಿರುದ್ಧ ಮಾತಾಡ್ಯಾರ. ಅವರು ಪಾರ್ಟಿ ಸಲುವಾಗಿ ದುಡಿದಾರ ಮಕ್ಕಳು ಇವರೆಲ್ಲ. ನೋಡು, ಅವ್ರು ನಿಮ್ಮಂತ ಮೂರ್ಖರೇ ಯಾರು ಇಲ್ಲ. ನೀವು ಕೂಡಲೇ ಅವ್ರಿಗೆ ಕ್ಷಮೆ ಯಾಚನೆ ಮಾಡಿ ಅವ್ರನ್ನ ಹೊಳ್ಳಿ ಪಾರ್ಟಿಗೆ ಜಾಯಿನ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ದೇಶಾದ್ಯಂತ ನಾವೆಲ್ಲ ಹಿಂದೂ ಪರ ಸಂಘಟನೆಗಳು ರೋಡ್. ಈ ಹೋರಾಟದ ಸಭೆಯನ್ನು ಉದ್ದೇಶಿಸಿ ಒಂದು ಮಾತು ಹೇಳಲು ಬಯಸ್ತೀನಿ. ಏನಪ್ಪಾ ಅಂತಂದ್ರೆ, ಇವೇನು ಕುಟುಂಬ ರಾಜಕಾರಣ ಮಾಡ್ತಾ ಇರುತ್ತೆ ಯಡಿಯೂರಪ್ಪನವ್ರಿಗೆ ಫಸ್ಟ್ ಧಿಕ್ಕಾರ ತಿಳಿಸ್ಬೇಕು ನಾವು ಹಿಂದೂ ಪರ ಸಂಘಟನೆಗಳು, ಎಲ್ಲಾ ಸಂಘಟನೆಗಳನ್ನು ಕೂಡಿ. ಯಾಕಂತಂದ್ರೆ ಅವ್ರಿಗೆ ಮಗ ಮುಖ್ಯ ಅಷ್ಟೇ, ಸಮಾಜ ಮುಖ್ಯ ಅಲ್ಲ, ದೇಶ ಮುಖ್ಯ ಅಲ್ಲ, ಯಾರ ಮತದಾರ ಮುಖ್ಯ ಅಲ್ಲ, ಯಾರ ಕಾರ್ಯಕರ್ತರ ಮುಖ್ಯ ಅಲ್ಲ. ಅವರಿಗೆ ಅವ್ರ ಮಕ್ಕಳು ಅಷ್ಟೇ ಮುಖ್ಯ, ಅವ್ರ ಕುಟುಂಬ ಅಷ್ಟೇ ಮುಖ್ಯ ಅವರಿಗೆ. ಯಾಕಂತಂದ್ರೆ ನೋಡ್ರಿ, ಬಸನಗೌಡ ಏನ್ ಅನ್ಯಾಯ ಮಾಡ್ಯಾರ? ಏನ್ ಅವ್ರು ಪಾರ್ಟಿ ವಿರುದ್ಧ ಮಾತಾಡ್ಯಾರ? ಏನಿಲ್ಲ, ವ್ಯಕ್ತಿ ವಿರುದ್ಧ ಮಾತಾಡ್ಯಾರ. ಅವರು ಪಾರ್ಟಿ ಸಲುವಾಗಿ ದುಡಿದಾರ ಮಕ್ಕಳು ಇವರೆಲ್ಲ. ನೋಡು, ಅವ್ರನ್ನ ಯೂಸ್ ತಗೊಂಡ್ರು. MP election ಕಿಂತ ಮುಂಚೆನೆ ಬೇಕಾದ್ರೆ ಅವ್ರು ಹೊರಗೆ ಹಾಕ್ಬೋದಾಗಿತ್ತಲ್ಲ, ಅವಾಗ ಹಾಕ್ಲಿಲ್ಲ. ಯಾಕೆ ಹಾಕ್ಲಿಲ್ಲ ನೀವು? ಮತ್ತೆ ಈ ಬೈ ಎಲೆಕ್ಷನ್ ಮಾಡಿದ್ರಿ, ಅವಾಗೆಲ್ಲ ಗೆಲ್ಲಕ ಬಸನಗೌಡರು ಬೇಕು. ಆದ್ರ ಅವಾಗ ಉಚ್ಚಾಟನೆ ಮಾಡ್ಲಿಲ್ಲ. ಅವ್ರನ್ನೆಲ್ಲ ನಿಮ್ ಕೆಲಸ ಯೂಸ್ ಮಾಡ್ಕೊಂಡು ಈ ಸದ ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ ಅಂತಂದ್ರ ನಿಮ್ಮಂತ ಮೂರ್ಖರೇ ಯಾರು ಇಲ್ಲ. ನೀವು ಕೂಡಲೇ ಅವ್ರಿಗೆ ಕ್ಷಮೆ ಯಾಚನೆ ಮಾಡಿ ಅವ್ರನ್ನ ಹೊಳ್ಳಿ ಪಾರ್ಟಿಗೆ ಜಾಯಿನ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ದೇಶಾದ್ಯಂತ ನಾವೆಲ್ಲ ಹಿಂದೂ ಪರ ಸಂಘಟನೆಗಳು ರೋಡಿಗಿಳಿದು ಹೋರಾಟ ಮಾಡ್ತೇವೆ. ಎಲ್ಲಿ ಬಿಜೆಪಿ ಓಟ್ ಬಂದ್ರೆ ತಗೊಂಡು ನಿಂದಿರ್ತೇವೆ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಶ್ರೀಕಾಂತ್ ಕೊಟ್ರಶೆಟ್ಟಿ, ಬಸವನ ಬಾಗೇವಾಡಿ.